ನಮಸ್ಕಾರ ಸ್ನೇಹಿತರೆ, newsindiakannada ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರವಿ ಹೂಗಾರ್. ನಮ್ಮ ಜೊತೆ ಇದ್ದಾರೆ ಒಂದು ಈ ಯೋಗದಲ್ಲಿ ಒಂದು ಒಳ್ಳೆಯ ಸ್ನಾ- ಸಾಧನೆ ಮಾಡಬೇಕು ಅಂತ ಹೊರಟಂತ ಯುವಕ. ಒಂದು ಸಣ್ಣ ಒಂದು ದುರ್ಘಟನೆಯಿಂದ ಆ, ಆ, ತನ್ನಂತೆ ನೂರಾರು ಜನ ಯುವಕರನ್ನ ಆ, ಯೋಗದ ಕಡೆ ಸೆಳೆಯುತ್ತಾ ಅವರಿಗೆ ಯೋಗದ ತರಬೇತಿ ನೀಡಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ತರಬೇತಿ ನೀಡಿ ಮತ್ತು ಅವರಿಗೆ ಒಳ್ಳೆಯ ಒಂದು ಉತ್ತಮ ಅವಕಾಶಗಳನ್ನು ಕೊಡ್ತಿರುವ ಒಬ್ಬ ಯುವಕ. ಆ, ನಮಸ್ಕಾರ ಪ್ರೇಮ್ ಅವರೇ.
ನಮಸ್ತೆ ಸರ್.
ಈಗ ತಮ್ಮ ಪರಿಚಯ ಮಾಡ್ಕೋಬೇಕಾದ್ರೆ ಯಾವ ತರ ಪರಿಚಯ ಮಾಡ್ಕೋತೀರಿ? ಈ ಯೋಗದ ಬಗ್ಗೆ ನೀವು ಯೋಗ ಯೋಗ ಎಲ್ಲಿಂದ ಸ್ಟಾರ್ಟ್ ಆಯ್ತು ನಿಮ್ಗೆ?
ಸರ್, ನಾನು ಮನೆ ಒಳಗಡೆ ಮುಂಚೆ ಇದ್ದಾಗ ಅವತ್ತಿನ ದಿನ ಯೋಗ ಅಷ್ಟೊಂದು ನಮಗೆ ಅವೈಲಬಿಲಿಟೀಸ್ ಇದ್ದಿದ್ದಿಲ್ಲ. ಅವಾಗ ಮನೆ ಒಳಗಡೆ ನಾವು ನಮ್ಮ ತಾಯಿಯವರು ಅದನ್ನು ಮಾಡ್ತಾ ಇದ್ರು. ಸೊ ಅದನ್ನು ನೋಡ್ಕೊಂಡು ಅವ್ರು ನಮ್ಗೆ ಹೇಳ್ಕೊಡೋದ್ರ ಮೂಲಕ ಯೋಗ ಪ್ರಾರಂಭ ಆಯಿತು. ತದನಂತರದೊಳಗಡೆ ನನಗೆ ಗುರುಗಳಾಗಿ ರಾಜೇಂದ್ರ ಸುರ್ವನಿ ಸರ್ ಅಂತ ಹೇಳಿ ಅವರು ಫಿಸಿಕಲ್ ಎಜುಕೇಶನ್ ಟೀಚರ್ ಆಗಿದ್ರು. ಅವರು ನನಗೆ ಯೋಗ ಮೊದ್ ಮೊದಲನೇ ಬಾರಿಗೆ ನನಗೆ ಹೇಳ್ಕೊಡೋದು.
ತಾವು ಎಷ್ಟು ಎಷ್ಟನೇ ಕ್ಲಾಸ್ನಲ್ಲಿ ಇದ್ರಿ?
ಸೊ ಅವಾಗ ನಾನು ಏಳನೇ ಕ್ಲಾಸಲ್ಲಿ ಅವಾಗ ನನ್ನ ಕಂಪ್ಲೀಷನ್ ಆಗಿತ್ತು. ಸೊ ನಂತರದೊಳಗಡೆ ನಾನು ಯೋಗಾಭ್ಯಾಸ ಅಫಿಷಿಯಲ್ ಆಗಿ ಹೇಗೆ ಒಂದು ಆಕ್ಚುಯಲ್ ಒಬ್ಬ ಯೋಗ ಪಟು ಹೇಗಿರಬೇಕು, ಯಾವ ರೀತಿಯಾಗಿ ಅವರು ಫಾಲೋ ಅಪ್ ಮಾಡಬೇಕು, ದಿನಚರಿ ಯಾವ ರೀತಿ ಇರಬೇಕು ಅನ್ನೋದ್ರ ಮೂಲಕ ಅವ್ರು ನನಗೆ ಮುಂಚೆ ಹೇಳ್ಕೊಟ್ಟು ವ್ಯವಸ್ಥೆ ಮಾಡಿಕೊಟ್ರು ಸರ್ ಅವರು.
ಹ್ಮ್ ಹ್ಮ್. ನಂತರ ನೀವು ಯಾರ್ಯಾರ ಕಡೆ ಯೋಗ ಕಲ್ತ್ರಿ? ಆ, ನಿಮ್ಮ ಯೋಗದ ಪ್ರ- ಪಯಣ ಯಾ ಯಾವ ತರ ಇತ್ತು?
ಓಕೆ, ನಂತರದೊಳಗಡೆ ಹೌದು ಸರ್, ಅವತ್ತಿನ ದಿವಸಕ್ಕೆ ಯೋಗ ಕ್ರೀಡೆ ಅಂತ ಹೇಳಿ ಇನ್ನೂ ಕನ್ಸಿಡರ್ ಆಗಿರ್ಲಿಕ್ಕಿಲ್ಲ ಭಾರತ ಸರ್ಕಾರ. ಒಂದೇ ಒಂದು ಕ್ಷೇತ್ರ ಅಂದ್ರೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಮೂಲಕ ನಡೆಯೋ S D F I competitions ಒಳಗಡೆ ಅದು ಕ್ರೀಡೆ ಅಂತ ಆಗಿತ್ತು. ಹೀಗಾಗಿ ನಾವು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ತನಕ ಎಲ್ಲ ನಾವು ಬೆಂಗಳೂರು ಒಳಗಡೆ ನಡೆಯೋ ಸ್ಪರ್ಧೆಗಳಿಗೆ ಹೋಗಿ ಬರ್ತಾ ಇದ್ವು. ಅಲ್ಲಿ ನಮಗೆ ಡಾಕ್ಟರ್ ನಿರಂಜನ್ ಮೂರ್ತಿ ಸರ್ ಅಂತ ಹೇಳ್ಕೊಂಡು ಅವರು ನಮಗೆ ಪರಿಚಯ ಆದ ನಂತರ ಅವರಲ್ಲಿ ನಾವು ಯೋಗ ಅಭ್ಯಾಸವನ್ನ ಮತ್ತೆ ಬೇರೆ ಬೇರೆ ಒಂದು ಆಕ್ಟಿವಿಟೀಸ್ ಒಳಗಡೆ ಇನ್ವಾಲ್ವ್ ಆಗೋದನ್ನ ಅವರು ನಮಗೆ ಟ್ರೈನ್ ಅಪ್ ಕೊಡ್ಲಿಕ್ಕೆ ಶುರು ಮಾಡಿದ್ರು ಸರ್. ನಂತರ ಹಾಗೆ ಬೆಳೀತಾ ಬೆಳೀತಾ ಆಫ್ಟರ್ ನಂದು ಏಯ್ಟೀನ್ ಇಯರ್ಸ್ ಆದ ತಕ್ಷಣನೇ ನನಗೆ ವಿಯೆಟ್ನಾಂ ಹೋಗ್ಲಿಕ್ಕೆ ಒಂದು ಅವಕಾಶ ಸಿಕ್ತು, ಯೋಗ ಶಿಕ್ಷಕನಾಗಿ ಕೆಲಸ ಮಾಡ್ಲಿಕ್ಕೆ. ಅಲ್ಲಿ ಅಲ್ಲಿ ನಮಗೆ ವಿ ಯೋಗ ವರ್ಲ್ಡ್ ಅನ್ನೋ ಒಂದು ಸಂಸ್ಥೆ ಒಳಗಡೆ ಇಲ್ಲಿ ನಮ್ಮ ಧಾರವಾಡದ ವಿಶ್ವನಾಥ್ ಕುಲಕರ್ಣಿ ಸರ್ ಅನ್ನೋರೊಬ್ರು ಅಲ್ಲಿ ಇವಾಗ ದೊಡ್ಡ ಕಂಪನಿಯನ್ನ ಒಂದು ಬಿಲ್ಡ್ ಮಾಡಿದ್ದಾರೆ. ಅಲ್ಲಿ ನಮಗೆ ಯೋಗ ಟೀಚರ್ ಆಗಿ ವರ್ಕ್ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಕ್ತು. ನಂತರ ನಾನು ಅಲ್ಲಿ ಯೋಗ ಟೀಚರ್ ಆಗಿ ನಾನು ಮುಂದೆ ಕಾರ್ಯನಿರ್ವಹಿಸಿದೆ ಸರ್ ಅಲ್ಲಿ.
ಎಷ್ಟು ವರ್ಷ ಯೋಗ ಟೀಚರ್ ಆಗಿ ಕೆಲಸ ಮಾಡ್ತೀರಿ?
ಅಲ್ಲಿ
ಎಲ್ಲಿ ಎಲ್ಲಿ ವಿಯೆಟ್ನಾಂದಲ್ಲಿ?
ಹೌದು, ವಿಯೆಟ್ನಾಂ ದೇಶದ ಹೊಚಿಮನ್ ಸಿಟಿ ಅಂತ ಹೇಳಿ ಅಲ್ಲಿ ಒಂದು ನಗರದೊಳಗಡೆ ಸುಮಾರು ಒಂದು ಐದರಿಂದ ಆರು ಒಂದು ದೊಡ್ಡ ಸೆಂಟರ್ಗಳನ್ನ ಅವ್ರು ಮಾಡ್ಕೊಂಡಿದ್ರು ಅವತ್ತಿನ ದಿನಗಳಲ್ಲಿ. ಇವತ್ತು ಕೂಡ ಅದು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ. ಯಶಸ್ವಿಯಾಗಿ ಈಗಲೇ ಅವರು ಹದಿನೈದನೇ ವರ್ಷದ ಒಂದು ವಾರ್ಷಿಕೋತ್ಸವವನ್ನು ಕೂಡ ಏಳನೇ ತಾರೀಕನ್ನ ಕಂಪ್ಲೀಟ್ ಮಾಡೋದ್ರು. ಸೊ ಅಲ್ಲಿ ನಾನು ಸುಮಾರಾಗಿ ಒಂದು ಎಂಟು ವರ್ಷಗಳ ಕಾಲ ನಾನು ವರ್ಕ್ ಮಾಡಿದ್ದು. ಆದ್ರೆ ಅಲ್ಲಿ ನಾನು ವರ್ಕ್ ಮಾಡಿದ್ದು ಒಂದನೇ ವರ್ಷ, ಒಂದು ವರ್ಷ ಮಾತ್ರ ಯೋಗ ಶಿಕ್ಷಕನಾಗಿ ವರ್ಕ್ ಮಾಡ್ಲಿಕ್ಕೆ ನಂಗೆ ಅವಕಾಶ ಸಿಕ್ತು. ತದನಂತರದಲ್ಲೇ ನನಗೆ ಒಂದು ಅಪಘಾತ ಆದಾಗ ನನಗೊಂದು ಮೇಜರ್ ಆಕ್ಸಿಡೆಂಟ್ ಆಯಿತು. ಆವಾಗ್ಲೂ ಕೂಡ ನನಗೆ ಅಲ್ಲಿ ನಾವು ಮಾಸ್ಟರ್ ಅಂತ ಹೇಳ್ತೀವಿ, ಅವರು ನಮ್ಗೆ ವಿಶ್ವನಾಥ್ ಸರ್ ಅಂತ ಅವ್ರನ್ನ ಹೆಸರು ಇರೋದಿಲ್ಲ. ಸೊ ಮಾಸ್ಟರ್ ನಮ್ಗೆ ಏನ್ ಮಾಡಿದ್ರು ಅಂತಂದ್ರೆ, ನಮ್ಮ ಒಂದು ಆಕ್ಟಿವಿಟೀಸ್ ಅನ್ನ ನೋಡಿ, ನಮ್ಮ ಕೆಲಸ ಕಾರ್ಯಗಳನ್ನ ನೋಡಿ, ನಮ್ಮನ್ನ ಮ್ಯಾನೇಜ್ಮೆಂಟ್ ಅಲ್ಲಿ ವರ್ಕ್ ಮಾಡ್ಲಿಕ್ಕೆ, ಅಂದ್ರೆ ಅಲ್ಲಿ ಏನು ಒಂದು ಸ್ಕೆಡ್ಯೂಲ್ಸ್ ಗಳನ್ನ ರೆಡಿ ಮಾಡಿರುತ್ತೆ ಯೋಗ ಮ್ಯಾನೇಜ್ಮೆಂಟ್ ಅಲ್ಲಿ, ಯೋಗ ಟೀಚರ್ಸ್ ಗಳನ್ನ ಮ್ಯಾನೇಜ್ ಮಾಡ್ಲಿಕ್ಕೆ ನನ್ನನ್ನು ವರ್ಕಿಗೆ ತೆಗೆದುಕೊಂಡ್ರು. ತದನಂತರ ನಾನು ಎರಡ್ ಸಾವಿರದ ಹತ್ತೊಂಬತ್ತರ ತನಕ ನಾನು ಅಲ್ಲಿ ಕೆಲಸ ಮಾಡ್ಕೊಂಡೆ. ತದನಂತರದಲ್ಲಿ ನಾನು ಇಂಡಿಯಾಗೆ ಬಂದಂಗಾಗಿದೆ ಸರ್.
ಅದೊಂದು ಅಪಘಾತ ಆಗದೆ ಇದ್ದಿದ್ರೆ ಆ, ಮುಂದಿನ ಯೋಜನೆಗಳು ನೀವು ಏನೇನ್ ಇಟ್ಕೊಂಡಿದ್ರಿ ಆ ಟೈಮ್?
ಮುಂದಿನ ಯೋಜನೆಗಳು ಅಂತಂದ್ರೆ ನಾನು ಆ ಒಂದು ಸಂಸ್ಥೆ ಒಳಗಡೆ ಒಂದು ದೊಡ್ಡ ಹಂತದಲ್ಲಿ ಹೋಗ್ಬೋದಾಗಿತ್ತು. ತದನಂತರ ಇನ್ನೂ ನಾನು ಮಕ್ಕಳನ್ನ ಟ್ರೈನ್ ಮಾಡ್ಲಿಕ್ಕೆ ಇಲ್ಲಿ ಇಂಡಿಯಾದೊಳಗಡೆ ಯಾರೆಲ್ಲ ಯೋಗ ಕ್ಷೇತ್ರದಲ್ಲಿ ಬೆಳೆದು ಯೋಗನೇ ತಮ್ಮ ಜೀವನ ಅಂತ ಹೇಳಿ ಅನ್ಕೊಂಡಿರ್ತಕ್ಕಂಥ ಎಷ್ಟೋ ಮಕ್ಕಳನ್ನ ನಾನು ಮತ್ತೆ ವಿಯೆಟ್ನಾಮಿಗೆ ತೆಗೆದುಕೊಂಡು ಹೋಗಿ ಅವ್ರಿಗೊಂದು ಒಳ್ಳೆ ಜೀವನ ನಿರೂಪಿಸ್ಕೊಡ್ಲಿಕ್ಕೆ ಒಂದು ಅವಕಾಶ ಆಗ್ತಾ ಇತ್ತು ಅಂತ ಹೇಳ್ಬೋದಾಗಿದೆ.
ಈಗ ಆ, ಯೋಗ ನಾವು ಕಲಿತೀವಿ, ನಮ್ಮ ಮಕ್ಕಳನ್ನ ಸೇರ್ ಸೇರಿಸ್ಬೇಕು ಅನ್ನೋದು ಎಲ್ಲ ಎಲ್ಲರಿಗೂ ಇರ್ತೈತೆ.
ಹೌದು ಹೌದು.
ಅದರಿಂದ ಏನ್ ಬೆನಿಫಿಟ್ ನಮ್ಮ ಮಕ್ಕಳಿಗೆ ಆದ್ರೆ ಒಂದು ಹೆಲ್ತ್ ಹೆಲ್ತ್ ಒಂದು ಆರೋಗ್ಯದ ದೃಷ್ಟಿಯಿಂದ ಹೆಲ್ಪ್ ಆಗ್ಬೋದು.
ಹೌದು
ಬಟ್ ಇನ್ ಫ್ಯೂಚರ್ ಅವ್ರಿಗೆ ಏನಾದರೂ ಅದರಿಂದ ಬೇರೆ ಬೇರೆ ದೊಡ್ಡ ದೊಡ್ಡ ಅವಕಾಶಗಳು ಇದೆಯಾ, ಯಾವ ತರ?
ಹೌದು ಸರ್, ಹೌದು, ನೀವು ಕೇಳಿದ ಪ್ರಶ್ನೆನೂ ಸರಿಯಾಗಿದೆ. ಇದ್ರೊಳಗಡೆ ನನ್ನ ಒಂದು ಪಾಯಿಂಟ್ ಆಫ್ ವ್ಯೂ ಒಳಗಡೆ ಈ ಒಂದು ಯೋಗ ಕ್ಷೇತ್ರವನ್ನು ನೋಡಿದ್ರೆ ಬೇರೆಲ್ಲ ಯಾವುದೇ ಕ್ಷೇತ್ರ, ಈ ಪ್ರಪಂಚದ ಯಾವುದೇ ಕ್ಷೇತ್ರದೊಳಗಡೆನೂ ಕೂಡ ಇಲ್ಲದೆ ಇರತಕ್ಕಂಥ ಬೆನಿಫಿಟ್ಸ್ ನಮ್ಗೆ ಇದ್ರೊಳಗಡೆ ಇದೆ. ನಾವು ಫಾರ್ ಎಕ್ಸಾಂಪಲ್ ಇವಾಗ ಯೋಗ ಅಂತ ತಗೊಳ್ಳೋಣ. ಇವಾಗ ಯೋಗ ನಾವು ಮಾಡೋದ್ರಿಂದ ನಮ್ಮ ಆರೋಗ್ಯ ಸಿಗ್ತಾ ಇದೆ. ಯೋಗ ಇವತ್ತು ಕ್ರೀಡೆಯಾಗಿ ಕನ್ಸಿಡರ್ ಆಗಿದೆ, ಭಾರತ ಸರ್ಕಾರ ಅದನ್ನ ಕ್ರೀಡೆ ಅಂತ ತೆಗೆದುಕೊಂಡಿದೆ. ಎರಡನೇದು ನಾವು ಸಾಧನೆಯನ್ನ ಮಾಡಿದ್ವಿ. ಮೂರನೇದು ಯೋಗ ಕ್ಷೇತ್ರದಲ್ಲಿ ಶೈಕ್ಷಣಿಕವಾಗಿ ಅತಿ ಸದೃಢವಾಗಿ ಬಲಿಷ್ಠವಾಗಿ ಬೆಳೆದಿದೆ. ನಾವು ಇವತ್ತು ಪಿ ಎಚ್ ಡಿನೂ ಕೂಡ ಯೋಗದಲ್ಲಿ ಮಾಡ್ಬೋದು. B S C in yoga, M S C in yoga, P H D in yoga ಇದೆ. ಮೂರನೇ ಶೈಕ್ಷಣಿಕ ಅಂತ ತಗೋಬಹುದು. ನಾಲ್ಕನೇದು ಇದನ್ನ ನಾವು ಉದ್ಯೋಗವಾಗಿ ಸಹ ತಗೋಬಹುದು. ಇವತ್ತಿನ ದಿವಸ ಪ್ರೊಫೆಷನ್ ಆಗಿ ನಾವು ಟೀಚ್ ಮಾಡ್ಕೊಳ್ಬಹುದು. ಬೇರೆದವ್ರಿಗೆ ಇದನ್ನ ನಾವು ಕಲಿಸೋದ್ರ ಮೂಲಕ ನಮ್ಮ ಆರೋಗ್ಯದ ಜೊತೆಗೆ ಬೇರೆದವ್ರ ಆರೋಗ್ಯನೂ ಚೆನ್ನಾಗಿರುತ್ತೆ, ನಮ್ಮ ಪ್ರೊಫೆಷನ್ ಕೂಡ ಬಿಲ್ಡ್ ಆಗಿರುತ್ತೆ. ಐದನೇದು ಏನಂದ್ರೆ ಇದ್ರೊಳಗಡೆ ಇಂಜುರಿಗಳು ಕಡಿಮೆ ಆಗಿರುತ್ತೆ. ನಾವು ಯಾವುದೇ ಒಂದು ವಯಸ್ಸಾದ ತಕ್ಷಣ ಇದನ್ನ ನಾವು ಸ್ಟಾಪ್ ಮಾಡ್ಬೇಕಂತ ಇಲ್ಲೆಲ್ಲೂ ಇಲ್ಲ. ಸೊ ಹೀಗಾಗಿ ನಮ್ಗೆ ಇದ್ರೊಳಗಡೆ ಇಷ್ಟೊಂದು ಬಲಿಷ್ಠವಾಗಿರುತ್ತೆ. ಬೇರೆ ಯಾವುದೇ ಕ್ಷೇತ್ರ, ಯಾವುದೇ ಕ್ರೀಡೆ, ಯಾವುದೇ ಉದ್ಯೋಗ, ಯಾವುದೇ ಒಂದು ಶೈಕ್ಷಣಿಕತೆ ಎಲ್ಲಿ ತಗೊಂಡ್ರು ಕೂಡ ಅದಕ್ಕಿಂತ ಇದು ಒಂದು ಕೈ ಮುಂದೆ ಇರುತ್ತೆ ಎಲ್ಲ ಒಂದ್ ಕಡೆ ಹೋದಾಗ ಅಂತ ಇದನ್ನ ಹೇಳ್ಬೋದು ಸರ್.
ಈಗ ನೀವು ಆ, ಇಲ್ಲಿವರೆಗೂ ಆ, ಹಿಂಗ ಅಪಘಾತ ಆದ್ಮೇಲೆ ಒಬ್ಬ ಯೋಗ ಟೀಚರ್ ಅನ್ನೋ ಬದಲು ಯುವ ಯುವಕರಿಗೆ ಆಗಲಿ ಸಣ್ಣ ಸಣ್ಣ ಮಕ್ಕಳಿಗೆ ನೀವೊಂದು ಯೋಗನ ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಒಂದು ಆ, ಆ, ಮಕ್ಕಳನ್ನ ಒಯ್ತಾ ಇದ್ದಾರೆ.
ಹೌದು
ಇಲ್ಲಿವರೆಗೂ ಎಷ್ಟು ಮಕ್ಕಳನ್ನ ಒಯ್ದಿದ್ರೆ, ಅವರು ಯಾವ್ಯಾವ ತರ ಸಾಧನೆ ಮಾಡಿದ್ದಾರೆ ನಿಮ್ಮ ನಿಮ್ಮ ಕೈಲಿ ನಿಮ್ಮ ಸ್ಟೂಡೆಂಟ್ಸ್ ಅಂತ ಅನ್ಕೋ ಅನ್ನೋ ಅನ್ನೋದಾದ್ರೆ?
ಹೌದು ಸರಿ, ಸುಮಾರು ಇವಾಗ ನಮಗೆ ಆಕ್ಸಿಡೆಂಟ್ ಆಗಿದ್ದು ಎರಡ್ ಸಾವಿರದ ಹದಿನೈದರೊಳಗಡೆ ತುಂಬಾ ಅಪಘಾತ ಆಯಿತು. ತದನಂತರದೊಳಗಡೆ ಮತ್ತೆ ನಾನು ಅದೇ ವಿಯೆಟ್ನಾಂ ದೇಶದಲ್ಲೇ ನಾನು ವರ್ಕ್ ಮಾಡ್ಲಿಕ್ಕೆ ಶುರು ಮಾಡಿದೆ. ಅಲ್ಲಿ ಇವಾಗ ಸರಿಸುಮಾರು ಒಂದು ಇಪ್ಪತ್ತಕ್ಕೂ ಹೆಚ್ಚು ಯೋಗ ಶಿಕ್ಷಕರನ್ನ ನಾವು ಇಲ್ಲಿಂದ ಏನು ಇಂಡಿಯಾದೊಳಗಡೆ ಯಾರೆಲ್ಲ ನನ್ನ ಜೊತೆ ಮುಂಚೆ ನನ್ನ ಜೊತೆ ಅಭ್ಯಾಸ ಮಾಡ್ತಿದ್ದವರಾಗಿರ್ಲಿ, ನನ್ನ ಜೂನಿಯರ್ಸ್ಗಳಾಗಿರ್ಲಿ, ಸ್ಕೂಲ್ ಒಳಗಡೆ ಇದ್ದಾಗ ಅಂಥವರೆಲ್ಲ ಇವಾಗ ಅಲ್ಲಿ ಯೋಗ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಯಾವಾಗ ನಾನು ಪರ್ಮನೆಂಟ್ ಇಂಡಿಯಾಗೆ ಬಂದು ಸೆಟ್ಲ್ ಆದ ತಕ್ಷಣ ಇಲ್ಲೆಲ್ಲ ಯಾರೆಲ್ಲ ಸ್ಟ್ರಗಲ್ ಮಾಡ್ತಾರೆ ಅಂದ್ರೆ, ಈಗ ಬೇರೆ ದೇಶದಲ್ಲಿರ್ತಕ್ಕಂಥ ಯೋಗ ಕ್ಷೇತ್ರಕ್ಕೆ ಸಿಗ್ತಕ್ಕಂಥ ಒಂದು ಪ್ರಾಮುಖ್ಯತೆ, ನಮ್ಮ ದೇಶದಲ್ಲಿ ಸಿಗ್ತಕ್ಕಂಥ ಪ್ರಾಮುಖ್ಯತೆನ ಎರಡು ನೋಡಿದಾಗ ಆ ದಿನಗಳೊಳಗಡೆ ಇಲ್ಲೆಲ್ಲ ಏನು ಸ್ಟ್ರಗಲ್ ಮಾಡ್ತಾ ಇದ್ರು ಅವ್ರಿಗೆ ಒಂದು ಪ್ಲಾಟ್ಫಾರ್ಮ್ ಅನ್ನು ಸಿಕ್ಕಂಗಾದ್ರೆ ರಾಷ್ಟ್ರ ಮಟ್ಟ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಯೋಗಾಸನ ಸ್ಪರ್ಧೆಗಳಲ್ಲಿ ಯಾವ ರೀತಿಯಾಗಿ ಅವರು ತಮ್ಮನ್ನು ತಾವು ಕಾಣಿಸ್ಕೊಳ್ಬೇಕು ಅನ್ನೋ ಒಂದು ಗೈಡ್ಲೈನ್ಸ್ಗಳನ್ನ ರೆಡಿ ಮಾಡಿಕೊಟ್ಟು, ಸೊ ಅವ್ರುಗಳಿಗೆ ಟ್ರೈನಿಂಗು ಮತ್ತು ಅದ್ರ ಜೊತೆ ಜೊತೆಗೆ ಅವ್ರಿಗೆ ಏನು ಹೋಗ್ಲಿಕ್ಕೆ ಆ ಒಂದು ಮಟ್ಟವನ್ನು ರೀಚ್ ಆಗ್ಲಿಕ್ಕೆ ಏನು ಅವಕಾಶಗಳು ಬೇಕಾಗುತ್ತೆ ಅದನ್ನೆಲ್ಲ ಪರ್ಫೆಕ್ಷನ್ಸ್ ನಾವು ಕೊಟ್ಟಾಗ ಸರಿಸುಮಾರು ನಮ್ಮ ಹಾವೇರಿಯವರನ್ನೇ ತೆಗೆದುಕೊಂಡ್ರೆ ನಮ್ಮ ಹಾವೇರಿ ಜಿಲ್ಲೆ ಒಳಗಡೆ ಸರಿಸುಮಾರು ಈಗ ಒಂದು ಅರವತ್ತಕ್ಕೂ ಹೆಚ್ಚು ಅಂತಾರಾಷ್ಟ್ರೀಯ ಯೋಗ ಕ್ರೀಡಾಪಟುಗಳು ಈವರೆಗೂ ಮಟ್ಟ ಮಟ್ಟದಲ್ಲಿ ಒಂದು ಸಾಧನೆ ಮಾಡಿದ್ದಾರೆ.
ಈಗ ನಿಮ್ ಕೈಲಿ ನಿಮ್ಮ ಮಕ್ಕಳು, ನೀವು ಎಷ್ಟು ಜನರನ್ನ ಒಂದು ಅಂತಾರಾಷ್ಟ್ರೀಯ ಮಟ್ಟದೊಳಗ ನೀವು ಪರಿಚಯ ಮಾಡ್ಕೊಂತೀರಿ?
ಸುಮಾರು ಅರವತ್ತಕ್ಕೂ ಹೆಚ್ಚು ಜನ ಇದ್ದಾರೆ ಸರ್ ಇವಾಗ ಇಲ್ಲಿವರೆಗೂ ಕೂಡ ಅರವತ್ತಕ್ಕೂ ಹೆಚ್ಚು ಜನ ಇದ್ದಾರೆ.
ಹಾ ಹಾ
ಲಾಸ್ಟ್ ಇಯರ್ ನಾವು ಪಾಂಡಿಚೇರಿ ಸರ್ಕಾರ ಆಯೋಜನೆ ಮಾಡುತ್ತೆ ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಮಟ್ಟದ ಯೋಗಾಸನ ಸ್ಪರ್ಧೆಯನ್ನು ಮಾಡುತ್ತೆ. ಅಲ್ಲಿಂದ ನಮ್ಮ ಹಾವೇರಿಯಿಂದಾನೇ ಇವತ್ತು ನಾವು ಎಂಬತ್ತು ಜನ ಅಲ್ಲಿಗೆ ಹೋಗಿದ್ದು. ಸೊ ಆ ಒಂದು ಸ್ಪರ್ಧೆಗೆ ಆಯ್ಕೆ ಮಾಡ್ಕೊಂಡು ಅಲ್ಲಿ ತನಕ ನಾವು ಹೋಗಿ ಬರ್ತಾ ಇದ್ವಿ ಸರ್ ಪ್ರತಿ ವರ್ಷನೂ ಕೂಡ.
ಹ್ಮ್ ಹ್ಮ್.
ಸೊ ಇನ್ನು ವಿದೇಶಗಳಿಗೆ ಹೋಗಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡಿದ್ದು ಸರಿಸುಮಾರು ಹಾವೇರಿಯವರೇ ಒಂದು ಅರವತ್ತು ಜನ ಇದ್ದಾರೆ ಸರ್ ಈವರೆಗೆ.
ಇದಕ್ಕೆಲ್ಲ ಈ ಮಕ್ಕಳಾಗ್ಲಿ ಅವ್ರ ಪೇರೆಂಟ್ಸ್ ಆಗ್ಲಿ ಈ ಹಣಕಾಸಿನ ನೆರವೆಲ್ಲ ಯಾವ ತರ ಅವರೇ ಅರೇಂಜ್ ಮಾಡ್ಕೋಬೇಕಾ, ಅಥವಾ ಏನ್ ಸರ್ಕಾರದಿಂದ ಏನಾದ್ರು ನಿಮ್ಗೆ ಏನಾದ್ರು ಆ, ಅವಕಾಶಗಳಿದೆಯಾ, ಅವ್ರು ಏನಾದ್ರು ಹೆಲ್ಪ್ ಮಾಡ್ತಾರ, ಯಾವ ತರ?
ಈವರೆಗೂ ಕೂಡ ಭಾರತ ಸರ್ಕಾರ ಯೋಗಾಸನ ಕ್ರೀಡೆ ಅಂತ ಹೇಳಿ ಕನ್ಸಿಡರ್ ಮಾಡಿ ಏಷ್ಯನ್ ಚಾಂಪಿಯನ್ಶಿಪ್ ತನಕ ಇದನ್ನ ಅಲ್ಲಿವರೆಗೂ ತೆಗೆದುಕೊಂಡು ಹೋಗಿದೆ. ಅವರು ಮಾಡುವಂತಹ ಆಯ್ಕೆ ಪ್ರಕ್ರಿಯೆ ಒಳಗಡೆ ಇದ್ದಂತಹ ಮಕ್ಕಳಿಗೆ ಭಾರತ ಸರ್ಕಾರನೇ ಅದನ್ನ ನಡೆಸ್ಕೊಟ್ಬಿಡುತ್ತೆ.
ಹ್ಮ್
ಅದು ಪ್ರತಿ ವರ್ಷಕ್ಕೂ ಅಥವಾ ಪ್ರತಿ ಎರಡು ವರ್ಷಕ್ಕೆ ಒಂದ್ಸತಿ ಆ ಸ್ಪರ್ಧೆ ನಡಿಬಹುದು. ಸೊ ಈಗ ಬೇರೆ ಏನು ಪ್ರೈವೇಟ್ ಕಾಂಪಿಟೇಷನ್ಸ್ಗಳು ನಡೀತಾ ಬರ್ತಾ ಹೋಗುತ್ತೆ, ಓಪನ್ ಚಾಂಪಿಯನ್ಶಿಪ್ಸ್ಗಳಂತ ನಾವು ಹೇಳ್ತಾ ಬರ್ತೀವಿ. ಅದಕ್ಕೆ ಇವಾಗ ಭಾರತ ಸರ್ಕಾರ ಕೊಡದೇ ಇದ್ರೂ ಸಹ ನಮ್ಮ ಲೋಕಲ್ ಗೌರ್ಮೆಂಟ್ ಅಂದ್ರೆ ನಮ್ಮ ಜಿಲ್ಲಾ ಪಂಚಾಯತ್ ಆಗಿರಲಿ, ಡಿ ಸಿ ಆಫೀಸ್ ಅಥವಾ ಕ್ರೀಡಾ ಇಲಾಖೆ ಮತ್ತೆ ಬೇರೆ ಬೇರೆ ನಗರದ ಉದ್ಯೋಗ ಉದ್ಯಮಿಗಳ ಕಡೆಯಿಂದ, M L A M P sir ಕಡೆಯಿಂದ ಆಗಿರ್ಲಿ, ಮಕ್ಕಳು ಇವಾಗ ಅವ್ರ ಕಡೆಯಿಂದ ಸ್ಪಾನ್ಸರ್ಶಿಪ್ ಆ ಮೂಲಕವಾಗಿ ಹಣವನ್ನು ತೆಗೆದುಕೊಂಡು ಬಂದು ಅವರು ಈಗ ವಿದೇಶಕ್ಕೆ ಬರ್ತಾ ಇದ್ದಾರೆ ಸರ್. ಅಂದ್ರೆ ಸ್ವಂತ ಖರ್ಚಲ್ಲೇನೆ ಬರ್ತಾ ಇರ್ತಕ್ಕಂಥದ್ದು.
ಹ್ಮ್. ಕೆಲವೊಂದಿಷ್ಟು ಜನರಿಗೆ ಅಂತ ಆರ್ಥಿಕವಾಗಿ ಸ್ವಲ್ಪ ಸಬಲರು ಇಲ್ಲದೆ ಇರುವಂತ ಮಕ್ಕಳಿಗೆ ಮತ್ತೆ ಯಾವ ತರ ಏನಾದ್ರು ಸಮಸ್ಯೆ ಆಗ್ತಾ, ಅಂತವ್ರು ಯಾರ್ದ ಯಾರಾದ್ರೂ ಆ, ಅವಕಾಶಗಳಿದ್ರು ಅದಕ್ಕೆ ಅವಕಾಶ ವಂಚಿತರಾಗ್ತಾ ಇದ್ದಾರೆ.
ಹೌದು, ಸದ್ಯಕ್ಕೆ ನನ್ನ ಒಂದು ಗೈಡ್ಲೈನ್ಸ್ ಒಳಗಡೆ ಇದ್ದಾಗ
ನೀವೇನ್ ನೀವ್ ಯಾರಿಂದಾದ್ರೂ ಆತರ ಆ, ಇಲ್ಲ ಇಂಥವ್ರಿಗೆ ಆರ್ಥಿಕವಾಗಿ ಸ್ವಲ್ಪ ಇದಾದಾರ ಅಂದಾಗ ದಾನಿಗಳು ಅಥವಾ ನಿಮ್ಗ ಸ್ಪಾನ್ಸರ್ಸ್ ನೀವು ನೋಡುತ್ತಿರಲ್ಲ, ಅಂತವ್ರು ಯಾರಾದ್ರೂ ಒಂದು
ಹೌದು ಹೌ ಹೌದು ಸರ್. ನಮಗೆ ಈ ವರ್ಷ ನಾವೇನು ವಿಯೆಟ್ನಾಂ ದೇಶದೊಳಗಡೆ ನಡೆದ ಒಂದು ಎರಡನೇ ಅಂತಾರಾಷ್ಟ್ರೀಯ ಯೋಗಾಸನ ಸ್ಪರ್ಧೆಗೆ ಹಾವೇರಿ ಜಿಲ್ಲೆಯಿಂದ ಸರಿ ಸುಮಾರಾಗಿ ಒಂದು ಎಂಟು ಜನ ಮಕ್ಕಳು ಇವಾಗ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅದರೊಳಗಡೆ ಇವಾಗ ನಮಗೆ ಈಗ ನಮ್ಮ ಹಾನಗಲ್ ತಾಲೂಕಿನ ಒಳಗಡೆ ಅಂತ ತೆಗೆದುಕೊಂಡ್ರೆ ಅಲ್ಲಿ ಕೆಲವೊಂದಿಷ್ಟು ದಾನಿಗಳು ತಮ್ಮ ಒಂದು ಮನಸಾ ಇಚ್ಛೆಯಂತ ಅವ್ರುಗಳಿಗೆ ಪೂರ್ತಿ ಪ್ರಮಾಣದ ಒಂದು ಸ್ಪಾನ್ಸರ್ಶಿಪ್ ಅನ್ನು ಮಾಡಿ ಕಳಿಸ್ಕೊಟ್ಟಿದ್ದಾರೆ.
ಹ್ಮ್
ನಮ್ಮ ಈ ರಟ್ಟಿಹಳ್ಳಿ ಮಕರಿ ಅನ್ನೋ ಒಂದು ಗ್ರಾಮದೊಳಗಡೆ ಇರೋ ಒಂದು ಊರಿಗೆ ಬಂದಾಗ ಅಲ್ಲಿ ಹಿರೇಕೆರೂರಿನ ಒಂದು ಎಲ್ಲ ಮುಖಂಡರೆಲ್ಲರೂ ಸೇರ್ಕೊಂಡು, ಅಲ್ಲಿ ಒಂದು ರಾಜಕೀಯ ವ್ಯಕ್ತಿಗಳೆಲ್ಲರೂ ಸೇರ್ಕೊಂಡು ದಾನ ಮಾಡಿ ಕಳಿಸ್ಕೊಟ್ಟಿದ್ದಾರೆ ಸರ್ ಇವರೆಗೂ ಕೂಡ.
ಈಗ ನಮ್ಮ ದೇಶಕ್ಕೆ ಯೋಗ ಹುಟ್ಟಿರೋದೇ ಭಾರತದಲ್ಲಿ. ಆ ಭಾರತಕ್ಕಿಂತ ಬೇರೆ ಬೇರೆ ದೇಶದೊಳಗೆ ಅವೇರ್ನೆಸ್ ಜಾಸ್ತಿ ಆಗಿದೆ ಯೋಗದ ಬಗ್ಗೆ.
ಹೌದು ಸರ್,
ಅವರು ನಮ್ಮ ಯೋಗದ ಕಡೆ, ನಮ್ಮ ಸನಾತನ ಧರ್ಮ ಆಗಿರ್ಬೋದು, ನಮ್ಮ ಭಾರತದ ಕಡೆ ಜಾಸ್ತಿ ಜಾಸ್ತಿ ನಾವು ನೋಡ್ತಾ ಇದ್ದಾರೆ. ಭಾರತದಲ್ಲಿ ಏನಾಗ್ತಾ ಇದೆ, ಭಾರತದ ಹಿನ್ನೆಲೆ ನೋಡ್ತಾ ನಮ್ಮ ಯೋಗದಂತ ಒಂದು ಇದನ್ನ ಹಳೆ ಪ ಪರಂಪರೆಗಳನ್ನು ಏನೇನು ನಡೆದ ಅವನ್ನೆಲ್ಲ ತಮ್ಮ ಜೀವನದೊಳಗೆ ಅಳವಡಿಸ್ತಾ ಇದ್ದಾರೆ. ಅಂತ ನೀವು ನೋಡಿದಂಗೆ ಜಗತ್ತಿನ ಹೊರಗಡೆ ಇರುವಂತವ್ರು ಯಾವ ತರ ರೆಸ್ಪಾನ್ಸ್ ಮಾಡ್ತಾರೆ? ಯೋಗ, ನಾನು ಯೋಗ ಕಲಿಸ್ತೀನಿ ಅಂತಂತಂದ್ರೆ ಬೇರೆ ದೇಶದವರು ನಿಮ್ಮ ನಮ್ಮ ದೇಶಕ್ಕೂ ಆ ಹೊರಗಡೆ ದೇಶದ ಜನಕ್ಕೂ ಯಾವ ತರ ವ್ಯತ್ಯಾಸ ಕಾಣ್ತದೆ?
ನಿಜ ಸರ್. ಸೊ ನಾವು ಇದನ್ನ ಪ್ರಾಚೀನ ದಿನಗಳಿಂದ ಅದನ್ನ ನೋಡ್ಕೋಬೇಕು ಅಂತಂದ್ರೆ ನಮ್ಮ ಒಂದು ಪೂರ್ವಜರು ಇದನ್ನ ಯೋಗಾಸನವನ್ನ ನಮ್ಗೆ ತೆಗೆದುಕೊಂಡ್ಬಂದ್ ಕೊಟ್ರು. ಸೊ ಇಲ್ಲಿ ಹೇಗಾಗ್ಬಿಟ್ಟಿದೆ ಅಂತಂದ್ರೆ ನಮ್ಗೆ ಯಾವುದೇ ಒಂದು ವಸ್ತು ನಮ್ಗೆ ಅತಿ ಸುಲಭವಾಗಿ ಸಿಗ್ತಾ ಇದೆ ಅಂತಂದಾಗ ಅದರ ಒಂದು ಬಗ್ಗೆ ನಮ್ಗೆ ಕಾಳಜಿ ಕಡಿಮೆ ಆಗಿರುತ್ತೆ ಸರ್ ಇದ್ರೊಳಗಡೆ. ಸೊ ಆ ಕಾರಣಕ್ಕೆ ನಮ್ಗೆ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಇವತ್ತು ಉಚಿತ ಯೋಗ ಯೋಗ ತರಬೇತಿ ನಡೀತಾ ಇರುತ್ತೆ. ನಾವೊಂದು ಟಿವಿ ಆನ್ ಮಾಡಿದ ತಕ್ಷಣ ನಮ್ಗೆ ಅಲ್ಲಿ ಯೋಗ ಸಿಗ್ತದೆ. ಅಂದ್ರೆ ಈಸಿಯಾಗಿ ನಮ್ಗೆ ಸಿಗೋದಕ್ಕೆ ಅದ್ರ ಬಗ್ಗೆ ನಾವು ಒಂಚೂರು ಆಲಸ್ಯ ಅಂತ ಹೇಳ್ಬೋದು ಅಥವಾ ನೆಗ್ಲಿಜೆನ್ಸಿ ಅಂತ. ಬಟ್ ಆದ್ರೆ ಈಗ ವಿದೇಶದೊಳಗಡೆ ನಾವು ಇದನ್ನ ತೆಗೆದುಕೊಂಡಾಗ ಅವ್ರು ಇದನ್ನ ಬರೀ ಯೋಗವನ್ನ ಒಂದಿನ ಮಾಡಿ ಕೈ ಬಿಡ್ಬೇಕು ಅನ್ನೋದ್ರಲ್ಲ, ಇದನ್ನ ಒಂದು ಜೀವನ ಶೈಲಿಯಾಗಿ ತೆಗೆದುಕೊಂಡಿದ್ದಾರೆ ಸರ್ ಅವರು ಅದನ್ನ. ಯಾಕಂದ್ರೆ ಅದ್ರೊಳಗಡೆ ಅವರು ಯಾವ ರೀತಿಯಾಗಿ ತಮಗೆ ಯಾವುದೇ ಒಂದು ಅವರಲ್ಲಿ ಯಾವುದೇ ಈ ರೀತಿಯಾದಂತಹ ಒಂದು ಏನಂತ ಹೇಳ್ಬೋದು ಪ್ರಾಚೀನ ವಿಜ್ಞಾನ ಅವರಲ್ಲಿ ಇಲ್ಲ ಸರ್. ಸೊ ಅವ್ರು ಏನೇ ಅಂದ್ರೆ ಮೆಡಿಸಿನ್ಸು, ಇಂಜೆಕ್ಷನ್, ಆಪರೇಷನ್ ಮೇಲೆ ಜೀವನವನ್ನ ನಡೆಸ್ತಾ ಇರ್ತಕ್ಕಂಥವ್ರು. ಅಂಥವ್ರಿಗೆ ಇವತ್ತು ನಮ್ಗೆ ಯೋಗ ಅವ್ರ ಕೈಗೆ ಸಿಕ್ಕಾಗ ಅದ್ರೊಳಗಡೆ ಇರ್ತಕ್ಕಂಥ ಬೆನಿಫಿಟ್ಸ್ ಗಳನ್ನ ಅವ್ರು ತಿಳ್ಕೊಂಡಾಗ ಅವ್ರಿಗೆ ರಿಸಲ್ಟ್ ಸಿಕ್ತು. ಹೀಗಾಗಿ ಅವ್ರು ಅದನ್ನ ಜೀವನ ಶೈಲಿಯಾಗಿ ಕನ್ವರ್ಟ್ ಮಾಡ್ಕೊಂಡ್ಬಿಟ್ರು ಸರ್. ಯೋಗ ಒಂದೇ ದಿನ ಮಾಡಿಬಿಡೋದಲ್ಲ. ಸೊ ಇದನ್ನ ಪ್ರತಿನಿತ್ಯ ನಮಗೆ ಬೇಕು ಅಂತ ಹೇಳ್ಕೊಂಡು ಅಲ್ಲಿ ನಮ್ಮ ನಮ್ಮ ದೇಶದ ಗೌರವ ಪ್ರಧಾನಮಂತ್ರಿಗಳು ಯಾವಾಗ ಯು ಎನ್ ಮೀಟಿಂಗ್ ಒಳಗಡೆ ಇದನ್ನ ಒಂದು ಎಲ್ಲ ದೇಶಗಳ ಮುಂದೆ ಇಟ್ಟಾಗಿದ್ದು, ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಗ್ಬೇಕು ಎಲ್ಲ ಕಡೆ ಅಂತಂದಾಗ ನೂರ ತೊಂಬತ್ತೇಳರಿಂದ ನೂರ ತೊಂಬತ್ತೊಂಬತ್ತು ದೇಶಗಳು ಅದನ್ನು ಒಪ್ಪಿ ಇವತ್ತು ಎಕ್ಸೆಪ್ಟ್ ಮಾಡ್ಕೊಂಡು ಪ್ರತಿ ವರ್ಷನೂ ಕೂಡ ಅವರು ಜೂನ್ ಇಪ್ಪತ್ತೊಂದನೇ ತಾರೀಕಿಗೆ ಯೋಗ ಡೇ ಅಂತ ಹೇಳಿ ಮಾಡ್ತಾ ಇದ್ರು. ಬಟ್ ಅದು ಅವತ್ತು ಒಂದೇ ದಿವಸ ಅವ್ರು ಮಾಡ್ತಾ ಇಲ್ಲ ಸರ್, ವರ್ಷ ಪೂರ್ತಿ ಅವ್ರಿಗೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಇದ್ದೇ ಇರುತ್ತೆ.
ಹ್ಮ್
ಸೊ ನಮ್ಮ ದೇಶದೊಳಗಡೆ ಏನಾಗ್ತಾ ಇದೆ, ಈಸಿಲಿ ಅವೈಲೇಬಲ್ ಆಗಿರೋದಕ್ಕೆ ಇದು ನಮ್ಗೊಂದು ದಿನಾಚರಣೆ ಸಿಕ್ಕರು ಕೂಡ ನಾವು ಜೂನ್ ಇಪ್ಪತ್ತೊಂದು ಒಂದ್ ದಿವಸ ಮಾಡಿ ಉಳಿದ ಮುನ್ನೂರ ಅರವತ್ನಾಲ್ಕು ದಿವಸ ನಾವೇನ್ ಮಾಡ್ಬಿಡ್ತೀವಿ, ಮತ್ತೆ ಬೇರೆ ಬೇರೆ ಆಕ್ಟಿವಿಟೀಸ್ ಇನ್ವಾಲ್ವ್ ಆಗ್ಬಿಡ್ತೀವಿ.
ಹ್ಮ್
ನಮ್ಮ ದಿನದ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅಟ್ಲೀಸ್ಟ್ ನಾವು ಒಂದು ಗಂಟೆ ಇದಕ್ಕೆ ನಾವು ಟೈಮ್ ಸ್ಪೆಂಡ್ ಮಾಡೋದ್ರ ಮೂಲಕ ನಾವು ಪ್ರತಿನಿತ್ಯನೂ ಯೋಗಮಯ ಆಗಲಿ ಅನ್ನೋದು ಒಂದು ಒಳಿತಾಗುತ್ತೆ ಸರ್ ನಮ್ಮ.
ಈಗ ಪ್ರೇಮ್ ಅವರ ಮುಂದಿನ ಯೋಜನೆಗಳೇನು, ನೀವು ಏನ್ ಮಾಡ್ಬೇಕಂತ ಮಾಡಿದ್ರಿ? ಈಗ ಈಗಂತೂ ಮಕ್ಕಳನ್ನ ಟ್ರೈನ್ ಅಪ್ ಮಾಡಿ ಮತ್ತು ಬೇರೆ ಬೇರೆ ದೇಶದೊಳಗೆ ನೀವು ಕಾಂಪಿಟೇಷನ್ ಎಲ್ಲ ಕರ್ಕೊಂಡು ಹೋಗ್ತೀರಿ.
ಹೌದು
ಆ, ಮುಂದಿನ ಯೋಜನೆಗಳೇನು?
ಸರ್. ಇದು ಮುಂದಿನ ಯೋಜನೆ ಅಂದ್ರೆ ಈ ಹಿಂದೆ ನೀವು ಕೇಳಿದಾಗ ಸಾಧನೆ ಮಾಡ್ತೀನಿ ಅಂತ ಇದನ್ನ ಹೇಳ್ಬೋದಾಗಿತ್ತು. ಸೊ ಇವತ್ತು ನಾನು ಯೋಗಾಭ್ಯಾಸ ನಾನ್ ಮಾಡ್ಲಿಕ್ಕೆ ಆಗದೆ ಇದ್ರು ಕೂಡ ಇವಾಗ ಇನ್ನೂ ಹೆಚ್ಚಿನ ಒಂದು ಅಪಾರ್ಚುನಿಟಿ ಇದೆ. ಮುಂಚೆ ನಾನೊಬ್ನೇ ಯೋಗ ಮಾಡ್ಬೇಕಾಗಿತ್ತು, ಇವಾಗ ನನ್ನ ಕೈಗೆ ಸಿಕ್ಕೋರ್ಗೆಲ್ಲ ಯೋಗ ಮಾಡಿಸ್ಬೋದು. ಸೊ ಇವಾಗ ಭಾರತ ಸರ್ಕಾರ ನಮ್ಗೊಂದು ಒಳ್ಳೆ ದೊಡ್ಡ ಅಪಾರ್ಚುನಿಟಿ ಕೊಟ್ಟಿದೆ ಯೋಗ ಪಟುಗಳಿಗೆ ಸಾಧನೆ ಮಾಡ್ಲಿಕ್ಕೆ. ಸೊ ಹೇಗೆ ಇವಾಗ ಅಥ್ಲೆಟಿಕ್ಸ್, ವಾಲಿಬಾಲ್, ಖೋಖೋಗೆ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಫೆಸಿಲಿಟಿ ಸಿಗ್ತಾ ಇದೆ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಅದಕ್ಕಿಂತ ಹೆಚ್ಚಾಗಿ ನಮ್ಗೆ ಅಪಾರ್ಚುನಿಟೀಸ್ ಇವಾಗ ಸಿಗ್ತಾ ಇದೆ ಸರ್. ಯಾಕಂತಂದ್ರೆ ಇವಾಗ ಒಂದು ಕ್ರಿಕೆಟ್ ಅನ್ನೇ ನಾವು ತಗೊಳ್ಳೋಣ. ನಮ್ಮ ಭಾರತದಲ್ಲಿ ಅತಿ ಪಾಪ್ಯುಲರ್ ಆಗಿರ್ತಕ್ಕಂಥ one of the richest game ಅಂದ್ರೆ ನಾವು ಕ್ರಿಕೆಟ್ ಅಂತ ತಗೋಬಹುದು. ಸರಿ ಸುಮಾರಾಗಿ ನನ್ನ ಅಭಿಪ್ರಾಯದ ಪ್ರಕಾರ ನಲವತ್ತರಿಂದ ಐವತ್ತು ದೇಶಗಳು ಇವತ್ತು ಕ್ರಿಕೆಟ್ ಅನ್ನ ಆಡ್ತಾ ಇದೆ ಅಂತ ಅನ್ಕೊಳ್ಳೋಣ, ನಮ್ಗೆ ಸರಿಯಾಗಿ ಗೊತ್ತಿಲ್ಲ, ಐವತ್ತು ದೇಶಗಳಂತ ತೆಗೆದುಕೊಳ್ಳೋಣ. ಆದ್ರೆ ಇವತ್ತು ಯೋಗಾಭ್ಯಾಸವನ್ನ ನೂರ ತೊಂಬತ್ತೇಳು ದೇಶ ಆಲ್ರೆಡಿ ಮಾಡ್ತಾ ಇದೆ.
ಹ್ಮ್ ಹ್ಮ್
ಯಾವಾಗ ಇದು ಕ್ರೀಡೆಯಾಗಿ ಹೊರಗಡೆ ಬೀಳ್ತಾ ಬರ್ತಾ ಹೋಗುತ್ತೆ, ಆವಾಗ ಇಡೀ ಪ್ರಪಂಚದೊಳಗಡೆ ಇದು ಒಂದು ಪಾಪ್ಯುಲರ್ ಗೇಮ್ ಆಗುತ್ತೆ. ಆಗ ನಮ್ಮ ಇಲ್ಲಿ ಇರ್ತಕ್ಕಂಥ ಮಕ್ಕಳು ಏನೀಗ ನಾವು ಸಣ್ಣ ಒಂದು ವಯಸ್ಸಿನ ಯೋಗಾಭ್ಯಾಸವನ್ನು ಮಾಡ್ಕೊಂಡು ಇದನ್ನೊಂದು ಕ್ರೀಡೆಯಾಗಿ ಬರ್ಬೇಕು ಅಂತ ಕನಸ್ಕೊಂಡಿದ್ವು, ಇವತ್ತು ಅದು ನನ್ಸಾಗಿದೆ. ಸೊ ನಮ್ಮ ಹಾವೇರಿಯ ಮಕ್ಕಳು ಮುಂದಿನ ದಿನಗಳಲ್ಲಿ ಏಷ್ಯನ್ ಗೇಮ್ಸು ಮತ್ತೆ ವರ್ಲ್ಡ್ ಕಪ್ ಮತ್ತೆ ನಂತರ ಒಲಿಂಪಿಕ್ಸ್ ಒಳಗಡೆ ಅವ್ರನ್ನ ಜಾಯಿನ್ ಮಾಡಿಸ್ಬೇಕು. ಅವ್ರಿಗೆ ಬೇಕಾದಂತ ಏನು ತರಬೇತಿ ಬೇಕು ಅದಕ್ಕೆ ಗುಣಮಟ್ಟವಾದಂತಹ ಒಂದು ತರಬೇತಿ ಕೇಂದ್ರವನ್ನು ನಮ್ಮ ಹಾವೇರಿ ಒಳಗಡೆ ಮಾಡಬೇಕು ಅನ್ನೋ ಒಂದು ಆಸೆನೂ ಇದೆ. ಅದು ನನ್ನ ಮುಂದಿನ ಗುರಿಯಾಗಿದೆ ಸರ್.
ಈಗ ಹಾವೇರಿ ಜ ಹಾವೇರಿ ಪ್ರತಿಭೆಗಳನ್ನ ನೀವು ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಪರಿಚಯ ಮಾಡಬೇಕು ಅನ್ನೋದು ನಿಮ್ಮ ಉದ್ದೇಶ.
ಹೌದು
ಅದ್ರ ಜೊತೆಗೆ ಆ, ಈ ನಮ್ಮ ರಾಜ್ಯದೊಳಗಾಗಿ, ನಮ್ಮ ಕರ್ನಾಟಕದೊಳಗ ಆ, ಈಗ ಸದ್ಯ ಮೊದ್ಲು ನೀವು ನೋಡ್ದಂಗ, ನೀವು ಕಲಿಯುವಾಗ ಈಗ ಯಾವ ತರ ಬದಲಾವಣೆ ಅಂದ್ರೆ ಈ ಅಂತಾರಾಷ್ಟ್ರೀಯ ಯೋಗ ದಿನ ಬಂದ ಮೇಲೆ ಆ, ಯುವಕರಷ್ಟೇ ಮಾಡ್ಬೇಕಾ ಅಥವಾ ವಯಸ್ಸಾದವ್ರು ಮಾಡ್ಬೇಕಾ ಅನ್ನೋದು.
ಹೌದು ಸರ್. ಈಗ ಸ್ಪರ್ಧೆಗಳು ಅಂತಂದ ಬಂದಾಗ ನಾವು ಈಗ ರೆಸ್ಲಿಂಗ್ ಅಂತ ತಗೊಂಡಾಗ ಅದು ವೇಟ್ ಮೇಲೆ ಇರುತ್ತೆ. ಸೊ ಈಗ ನಾವು ಕುಸ್ತಿ ಅಂತ ಹೇಳಿ ಬಂದಾಗ್ಲೂ ಕೂಡ ಅಲ್ಲಿ ಒಂದು ವೇಟ್ ಮೇಲೆ ಇರುತ್ತೆ. ಹಾಗೆ ನಮ್ಮ ಯೋಗಾಸನ ಸ್ಪರ್ಧೆಗಳಿಗೆ ಬಂದಾಗ ನಮ್ಮ ದೇಹದ ವಯೋಮಿತಿಗಳ ಮೇಲೆ ಸರ್, ನಮ್ಮ ವಯಸ್ಸು ಯಾವ ರೀತಿಯಾಗಿ ಚೇಂಜಸ್ ಆಗಿದೆ. ಯಾಕಂತಂದ್ರೆ ಇವಾಗ ಎಂಟು ವರ್ಷದ ಒಬ್ಬ ಬಾಲಕ ಎಂಬತ್ತು ವರ್ಷದ ಒಂದು ವೃದ್ಧನ ಜೊತೆ ಫೈಟ್ ಮಾಡ್ಲಿಕ್ಕಾಗಲ್ಲ. ಅಂದ್ರೆ ನಾವು ಏನ್ ಫೈಟ್ ಅಂದ್ರೆ ಯೋಗಾಭ್ಯಾಸ ಮಾಡ್ಲಿಕ್ಕೆ, ಯಾಕಂದ್ರೆ ಅವ್ರ ದೇಹದ ಒಂದು ಆಕೃತಿ, ಅವ್ರ ಸ್ಟ್ರೆಂತ್, ಸ್ಟೆಮಿನಾ ಡಿಫ್ರೆಂಟ್. ಹೀಗಾಗಿ ಇಲ್ಲಿ ಕೆಲವೊಂದಿಷ್ಟು ಸ್ಟ್ಯಾಂಡರ್ಡೈಸೇಷನ್ ಅಂದ್ರೆ sub junior, junior, senior, senior A, senior B, senior C, ಹೀಗೆ ಒಂದು ವಯೋಮಿತಿಯನ್ನ ಮಾಡ್ಕೊಂಡಿರ್ತಾರೆ. ಅಂದ್ರೆ ಈಗ ಹತ್ತರಿಂದ ಹದಿನೈದು ವರ್ಷದ ಬಾಲಕ ಬಾಲಕಿಯರು ಒಂದು ಏಜ್ ಗ್ರೂಪ್ ಸರ್. ಅಂದ್ರೆ ಆ ಏಜ್ ಗ್ರೂಪ್ ಏನ್ ಹೇಳುತ್ತೆ ಅಂತಂದ್ರೆ ಹತ್ತು ವರ್ಷದಿಂದ ಹದಿನೈದು ವರ್ಷದ ಒಳಗಡೆ ಯಾರೆಲ್ಲ ಇವತ್ತು ಯೋಗ ಪಟುಗಳು ಆಯ್ಕೆ ಆಗಿರ್ತಾರೆ ಅವ್ರ ಮಧ್ಯೆ ಒಂದು ಕಾಂಪಿಟೇಷನ್ ನಡೆಯುತ್ತೆ ಸರ್.
ಹ್ಮ್ ಹ್ಮ್. ಅಂದ್ರೆ ನೀವು ಹೇಳೋದ್ ಪ್ರಕಾರ ಆ, ಸಣ್ಣ ಮಕ್ಕಳು, ಸಣ್ಣ ಚಿಕ್ಕವರಿದ್ದಾಗಿಂದನೇ ಯೋಗ ಸ್ಟಾರ್ಟ್ ಮಾಡ್ಬಿಡ್ಬೇಕು.
ಅಭ್ಯಾಸ ಮಾಡೋದು. ಯಾಕಂತಂದ್ರೆ ಈಗ ನಮ್ಮ ಒಂದು ಆಡು ಭಾಷೆಯಲ್ಲೇನೆ ಇದೆ ಸರ್, ಸಣ್ಣವಿದ್ದಾಗಲೇ ಒಂದು ಗಿಡವನ್ನ ನಾವು ಬಗ್ಸಿದಾಗ ಅದಾಗುತ್ತೆ, ಮರವಾಗಲ್ಲ. ಹೀಗಾಗಿ ನಮ್ಮ ಬೆನ್ನು ಮೂಳೆಗಳು, ನರಗಳು, ಮಾಂಸಖಂಡಗಳನ್ನ ನಾವು ಚಿಕ್ಕ ವಯಸ್ಸು ಒಳಗಡೆ ಇರ್ತಾನೆ ಅದನ್ನ ನಾವು ಹತೋಟಿಗೆ ತೆಗೆದುಕೊಂಡಾಗ ನಮ್ಮ ಒಂದು ವಯಸ್ಸು ಆದ ತಕ್ಷಣನೇ ಅದು ನಮ್ಮ ಕಂಟ್ರೋಲಿಗೆ ಸಿಕ್ಕಿರುತ್ತೆ. ಸೊ ನಾವೆಲ್ಲ ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಆದ್ಮೇಲೆ ನಾನು ಒಬ್ಬ ಯೋಗಪಟು ಆಗ್ತೀನಿ ಅಂದ್ರೆ ಸಾಧ್ಯವಾಗಿರುತ್ತೆ. ಆದ್ರೆ ಈ ಮಕ್ಕಳನ್ನ ಕಂಪೇರ್ ಮಾಡಿದಾಗ ನಮ್ಗೆ ಅಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ ಸರ್.
ಎಸ್
ಆ ಜೊತೆ ಜೊತೆಗೆ ಇಲ್ಲಿ ನಮ್ಗೆ ಯಾವುದೇ ವಯೋಮಿತಿ ಲಿಮಿಟ್ ಇಲ್ಲ ಸರ್ ಇಲ್ಲಿ.
ಹ್ಮ್
ಸ್ಪರ್ಧೆಗೆ ಲಿಮಿಟ್ ಇದೆ ಹೊರತಾಗಿ ಯೋಗ ಅಭ್ಯಾಸವನ್ನ ಮಾಡ್ಬೇಕು ಅಂತಂದಾಗ, ಯೋಗ ಸಾಧನೆ ಮಾಡ್ಬೇಕು ಅಂದಾಗ, ಯೋಗ ಸ್ಪರ್ಧೆಗೆ ಬರ್ಬೇಕು ಅಂದಾಗ ನೂರು ವರ್ಷದ ಒಬ್ಬ ವೃದ್ಧರು ಬಂದು ಇಲ್ಲಿ ಅಭ್ಯಾಸ ಮಾಡಿ ಸಾಧನೆ ಮಾಡಿ ಸ್ಪರ್ಧೆಯಲ್ಲಿ ಭಾಗವಹಿಸ್ಲಿಕ್ಕೆ.
ಯೋಗ
ಹೌದು ಸರ್, ಹೌದು,
ಜಿಮ್ ಬೆಸ್ಟು, ಯೋಗ ಬೆಸ್ಟು? ನಮ್ಗೆ ಜಿಮ್ಗೆ ಹೋದ್ರೆ ಏನಾಗ್ಬೋದು?
Right sir.
Gym ಜಿಮ್ನಿಂದ ಏನಾದರೂ ಇದೆಯಾ ಸಮಸ್ಯೆಗಳಿದೆಯಾ? ಯೋಗದಲ್ಲಿ ಯಾವ ತರ ಸಮಸ್ಯೆ ಇದೆ?
ಸರ್, ಈಗ ನಾವು ಯೋಗ ಅಂತ ಹೇಳಿ ಬಂದಾಗ ಎರಡು ರೀತಿಯಾದಂತ ನಮ್ಗೆ ಯೋಗ ಸಿಗ್ತಾ ಬರ್ತಾ ಹೋಗುತ್ತೆ. ಒಂದು ನಾವು ವೈಜ್ಞಾನಿಕವಾಗಿ ನಮ್ಗೇನು ಋಷಿಮುನಿಗಳು ಹೇಳ್ಕೊಟ್ಟಂತಹ ಯೋಗ, ಇನ್ನೂ ಒಂದು ಇದ್ರೊಳಗಡೆನೆ ನಮ್ದು ಇನ್ನೊಂದು ಭಾಗವಾಗಿ ಬರ್ತಾ ಹೋಗುತ್ತೆ. ಈಗ ವೈಜ್ಞಾನಿಕವಾಗಿ ಬಂದರದ ಜೊತೆಗೆ ಈಗ ಮಾಡರ್ನ್ ಯೋಗ ಅಂದ್ರೆ ನಾವು ಯೋಗಾಸನ ಕ್ರೀಡೆ ಅಂತ ತೆಗೆದುಕೊಂಡಾಗ ನಮ್ದು ಏನು ಒಂದು ಬೇಸಿಕ್ ಪ್ರಿನ್ಸಿಪಲ್ಸ್ ಆಫ್ ಯೋಗ ಅನ್ನೋದೇನಿದೆ ಕೆಲವೊಂದಿಷ್ಟು ಅಲ್ಲಿ ನಾವು ಫಾಲೋ ಅಪ್ ಮಾಡೋಕ್ಕಾಗಲ್ಲ. ಮೂಲತಃ ಯೋಗ ಮತ್ತು ಯೋಗ ಪ್ರತಿಪಾದನೆ ಏನ್ ಹೇಳ್ತಾ ಇತ್ತು ಅಂತ ಅಂತಂದ್ರೆ ಸ್ಥಿರಂ ಸುಖಂ ಆಸನ. ಯಾವ ಒಂದು ಆಸನ ಅತಿ ಸ್ಥಿರವಾಗಿರುತ್ತೆ, ಸುಖವಾಗಿರುತ್ತೆ, ಅದು ಆಸನ ಅಂತ ಹೇಳಿ ಕನ್ಸಿಡರ್ ಮಾಡ್ಲಾಗತ್ತೆ. ಸೊ ಆದ್ರೆ ಇಲ್ಲಿ ನಾವು ಕೆಲವೊಂದಿಷ್ಟು ಆಸನ, ಕ್ಲಿಷ್ಟಕರವಾದಂತಹ ಆಸನಗಳಿಗೆ ಹೋದಾಗ ಅಲ್ಲಿ ನಾವು ಈ ಸ್ಥಿರಂ ಸುಖಂ ಆಸನಂ ಅನ್ನೋದನ್ನ ನಾವು ಫಾಲೋ ಅಪ್ ಮಾಡ್ಲಿಕ್ಕೆ ಆಗಲ್ಲ. ಯಾಕಂತಂದ್ರೆ ಅಲ್ಲಿ ಕೆಲವೊಂದಿಷ್ಟು ಸಂದರ್ಭದಲ್ಲಿ ನಾವು ಉಸಿರನ್ನ ಹಿಡಿದಿಟ್ಕೊಳ್ಬೇಕಾಗತ್ತೆ, ಅತಿ ದೇಹವನ್ನ ಪ್ರೆಷರ್ ಹಾಕ್ಬೇಕಾಗತ್ತೆ, ಅಂದ್ರೆ ಬೆಂಡ್ ಮಾಡ್ಬೇಕು. ಅಂದ್ರೆ ಯಾಕಂದ್ರೆ ನಮ್ಮ ಸ್ಪರ್ಧೆ ಒಳಗಡೆ ಎಷ್ಟು ದೇಹ ಬೆಂಡ್ ಆಗಿದೆ, ಎಷ್ಟು ದೇಹ ಸ್ಥಿರವಾಗಿದೆ, ಎಷ್ಟು ದೇಹ ಭೂಮಿಗೆ ಅತಿ ಕಡಿಮೆ ಸ್ಪರ್ಶವಾಗಿದೆ ಅನ್ನೋದ್ರ ಮೂಲಕ ನಮ್ಗೆ ಅವ್ರು ಏನ್ ಮಾಡ್ತಾರೆ, ಅಂಕಗಳನ್ನ ಕೊಡ್ತಾರೆ.
ಹ್ಮ್
ಆ ಅಂಕಗಳನ್ನ ಗಳಿಸಲಿಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಕೆಲವೊಂದಿಷ್ಟು ಆಸನಗಳನ್ನ ಡಿಪೆಂಡ್ ಅಪಾನ್ ಮಾಡ್ಕೊಳ್ದೇನೆ ನಾವು ಪೇನ್ ಕೊಡ್ತಾ ಹೋಗ್ತೀವಿ. ಅಲ್ಲಿ ನಮ್ಗೆ ಏನಾಗ್ಬೋದು, ಒಂದು ಸ್ಪೈನಲ್ ಡಿಸ್ಕ್ ಇಂಜುರಿ ಆಗ್ತಾ ಬರ್ತಾ ಹೋಗ್ಬೋದು, ಲೋವರ್ ಡಿಸ್ಕ್ ಇಂಜುರಿ ಆಗೋದು ಚಾನ್ಸಸ್ ಇರುತ್ತೆ. ಅದೇ ರೀತಿಯಾಗಿ ನಾವು ಇದನ್ನ ಈ ಒಂದು ಯೋಗ ಪಾಠನ ಬಿಟ್ರೆ ಈ ಏನ್ ಸ್ಥಿರಂ ಸುಖಂ ಆಸನಂ ಅನ್ನೋ ಒಂದು ಏನ್ ಯೋಗದ ಮೂಲತಃ ಇದು ವೈಜ್ಞಾನಿಕವಾಗಿ ಅದನ್ನ ಫಾಲೋ ಮಾಡೋದ್ರಿಂದ ನಮ್ಗೆ ಯಾವುದೇ ಆದಂತ ಸಮಸ್ಯೆಗಳು ಬರೋದಿಲ್ಲ. ಇನ್ನು ನಾವು ಜಿಮ್ಮಿಗೆ ಇದನ್ನ ಕಂಪೇರ್ ಮಾಡೋದ್ರ ಮೂಲಕ ಏನಾಗುತ್ತೆ ಅಂದ್ರೆ, ಮೇನ್ ನಮ್ಮ ಪ್ರಾಣವಾಯು ಅಂದ್ರೆ ನಮ್ಮ ಉಸಿರಾಟ ನಮ್ಮ ಪ್ರಾಣವಾಯು ಆಗಿರುತ್ತೆ. ಪ್ರತಿಯೊಂದು ಆಸನಗಳನ್ನ ಮಾಡುವಾಗ ನಾವು ಯೋಗಾಭ್ಯಾಸ ಮಾಡುವಾಗ ಪ್ರತಿಯೊಂದು ಆಸನದಲ್ಲೂ ನಾವು ಉಸಿರನ್ನ ತೆಗೆದುಕೊಂಡು ಹೊರಗಡೆ ಹಾಕೋದ್ರ ಮೂಲಕ ಪ್ರತಿಯೊಂದು ಆಸನಗಳನ್ನ ನಾವು ಮಾಡ್ತಾ ಬರ್ತಾ ಹೋಗ್ತೀವಿ ಸರ್. ಬಟ್ ನಾವು ಜಿಮ್ ಅಲ್ಲಿ ನಾವ್ ಏನ್ ಮಾಡ್ತಾ ಹೋಗ್ತೀವಿ ಅಂದ್ರೆ, ಯಾವುದೇ ಒಂದು ಭಾರವಾದಂತ ಒಂದು ವಸ್ತು ಲೋಹವನ್ನ ಎತ್ತುವಾಗ ಯಾವುದೇ ಒಂದು ಉಸಿರನ್ನ ತೆಗೆದುಕೊಳ್ಳೋದು
ಅಂದ್ರೆ ನನ್ನ ಪ್ರಶ್ನೆ ಅಂದ್ರೆ ಏನಂದ್ರೆ, ಈ ಜಿಮ್ ಮಾಡುವಾಗ ಸಾವು ಕಾಣೋದು ಜಾಸ್ತಿ.
ಹೌದು ಕಾರಣ
ಇಲ್ಲಿ ನಮ್ಮ ಹಾವೇರಿಯಲ್ಲಿ ಒಬ್ರು ಪಾಪ ಜಿಮ್ ಓನರ್ ಒಬ್ರ್ಯಾರೋ ಡೆತ್ ಆದ್ರು.
ಹೌದು ಹೌದು ಸರ್,
ಅದ್ರ ಅದೇ ತರ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಪುನೀತ್ ರಾಜ್ಕುಮಾರ್ ಅವರು ಜಿಮ್ ನಲ್ಲಿ ಆಗ್ಲಿ ಅಗದಿ ಎಕ್ಸ್ಪರ್ಟ್ ಇದ್ದಂಥವ್ರು.
ಹೌದು ಹೌದು
ಹೃದಯಾಘಾತದಂತ ದೊಡ್ಡ ದೊಡ್ಡ ಇಮಿಡಿಯೇಟ್ ಆಗಿ ಬರುವಂತವ್ರು.
ದೊಡ್ಡ ಕಾಯಿಲೆ ಬಂತು ಸರ್. ಕಾರಣ ಅಂದ್ರೆ ಅದೇ ಸರ್, ಇವಾಗ ನಾವ್ ಇಲ್ಲಿ ಪ್ರಾಣವಾಯುವನ್ನ ನಾವು ಹಿಡಿದಿಟ್ಕೊಂಡು ಜಾಸ್ತಿ ನಾವ್ ಇಲ್ಲಿ ಏನ್ ಮಾಡ್ತಾ ಬರ್ತೀವಿ, ಬಾಡಿಗೆ ನಾವ್ ಏನ್ ಮಾಡ್ತೀವಿ, ಪ್ರೆಷರ್ ಹಾಕಕ್ ಶುರು ಮಾಡ್ತೀವಿ. ಅದೊಂಥರ ಯಾವ ರೀತಿ ಆಗಿರುತ್ತೆ ಅಂದ್ರೆ, ಒಂದು ಬಲೂನ್ ಅನ್ನ ನಾವು ಕ್ಲೀನ್ ಆಗಿ ಊದಿ ಅದನ್ನ ಕಟ್ಟಿ ನಾವು ಅದನ್ನ ಹಿಚ್ಚಿದಾಗ ಯಾವ ರೀತಿಯಾಗಿ ಅದು ಒಂದ್ ಕಡೆ ಬ್ಲಾಸ್ಟ್ ಆಗುತ್ತೋ ಅದೇ ರೀತಿಯಾಗಿ ನಾವು ಜಿಮ್ ಅನ್ನ ಮಾಡಿದಾಗ ನಮ್ಮ ಒಂದು ಶ್ವಾಸಕೋಶಗಳೊಳಗಡೆ ಆ ರೀತಿಯಾದಂತಹ ಭಾರ ಬೀಳ್ತಾ ಇರ್ತದೆ. ಒಂದು ಹೊಟ್ಟೆಗೆ ಒಂದು ಬೆಲ್ಟ್ ಕಟ್ಕೊಂಡಿರ್ತಾರೆ, ಈಗ ಹ್ಯಾವಿ ಒಂದು ವೇಟ್ ಮಾಡುವಾಗ.
ವೇಟ್ ವೇಟ್ ವೇಟ್
ಸೊ ಯಾವಾಗ ಅವ್ರ ಹೊಟ್ಟೆಗಳು ಮುಂದೆ ಬರ್ಬಾರ್ದು ಅಂದ್ರೆ ಇವಾಗ ಅದೇ ಒಂದು ಬಲೂನ್ ಅನ್ನ ಅದು ಉಬ್ತಾ ಇರ್ತದೆ, ನಾವು ಪ್ರೆಷರ್ ಆಗ್ತಾ ಇರ್ತೀವಿ, ಎಲ್ಲಾದ್ರೂ ಒಂದ್ ಕಡೆ ಗಾಳಿ ಹೊರಗಡೆ ಹೋಗ್ಲೇಬೇಕಾಗುತ್ತೆ.
ಹಾ ಹಾ
ಸೊ ಅವರು ಡಂಬಲ್ಸ್ ಅನ್ನ ಎತ್ತು ಉಸಿರನ್ನ ತಡೆ ಹಿಡ್ಕೊಂಡಿರ್ತಾರೆ, ಅದು ಅವ್ರುಗಳಿಗೆ ಹೆಚ್ಚಾನೆಚ್ಚು ಸಮಸ್ಯೆಗಳಿಗೆ ಒಂದು ಕಾರಣವಾಗುತ್ತೆ, ದಾರಿ ಮಾಡ್ಕೊಡುತ್ತೆ ಸರ್.
ಇದು ನಮ್ಮ ಯುವ ಯೋಗಪಟು ಮತ್ತು ಯೋಗ ಶಿಕ್ಷಕ ಅಂತ ಹೇಳ್ಬೋದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದಂತ ನಮ್ಮ ಪ್ರೇಮ್ ಕುಮಾರ್ ಮುದ್ದಿ ಅವರ ಮಾತು. ಯೋಗ ಯೋಗದಿಂದ ಯಾವುದೇ ಸೈಡ್ ಎಫೆಕ್ಟ್ ಅನ್ನೋದಂತ ಇಲ್ಲ. ಅದರಿಂದ ನೀವು ಜಿಮ್ಗಾಗ್ಲಿ ಬೇರೆ ಅದಕ್ಕೆ ಕಂಪೇರ್ ಮಾಡೋದು ಬದಲು ಆ, ಯೋಗ ಆ, ಯೋಗಕ್ಕೆ ವಯಸ್ಸಿನ ಮಿತಿ ಇಲ್ಲ ಅನ್ನೋದನ್ನ ಅವ್ರ ಮಾ ಅವರ ಮಾತು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಇಂಡಿಯಾ ಕನ್ನಡ. ನಮಸ್ತೆ.